suhas shetty ಹತ್ಯೆ ಕೇಸ್ನ ತನಿಖೆ ಇದೀಗ ಚುರುಕುಗೊಂಡಿದೆ. ತನಿಖೆಯ ಅಖಾಡಕ್ಕೆ ಎನ್ಐಎ ಆಫೀಸರ್ಸ್ಗಳು ರೆಡಿಯಾಗಿದ್ದು, ತನಿಖೆಗಾಗಿ ಮಂಗಳೂರಿಗೆ ಎನ್ಐಎ ಟೀಮ್ ಬಂದಿದೆ. ಈಗ ತನಿಖೆ ಅಖಾಡಕ್ಕೆ ಎನ್ಐಎ ಟೀಮ್ ಇಳಿದಿದ್ದು, ತನಿಖೆಗಾಗಿ ಮಂಗಳೂರಿಗೆ ಎನ್ಐಎ ಟೀಮ್ ಬಂದಿದೆ. ಡಿಎಸ್ಪಿ ಪವನ್ ಕುಮಾರ್ ನೇತೃತ್ವದಲ್ಲಿ ತನಿಖೆ ಆರಂಭಗೊಂಡಿದ್ದು, ಸಿಸಿಬಿ ಅಧಿಕಾರಿಗಳಿಂದ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಎನ್ಐಎ. ಸುಹಾಸ್ ಹತ್ಯೆಯಲ್ಲಿ ಪಿಎಫ್ಐ ಕೈವಾಡದ ಶಂಕೆ ಇರುವ ಹಿನ್ನೆಲೆಯಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಎನ್ಐಎ ಎಂಟ್ರಿ ಕೊಟ್ಟಿದ್ದೇ ರಾಷ್ಟ್ರದ ಭದ್ರತೆಗೆ ಏನಾದರೂ ಧಕ್ಕೆ ತರುವಂತಹ ವಿಚಾರಗಳು ಈ ಕೊಲೆ ಮಾಡಿರುವ ಆರೋಪಿಗಳಲ್ಲಿ ಸಿಗ್ಬೋದಾ, ಅಂದ್ರೆ ಪಿಎಫ್ಐ ಕೈವಾಡ ಇದರಲ್ಲಿ ಇರ್ಬೋದಾ? ಅದು ಬ್ಯಾನ್ ಆಗಿದೆಯಲ್ಲ ಸಂಘಟನೆ, ನಿಷೇಧಿತ ಸಂಘಟನೆ ಪಿಎಫ್ಐ, ಅದರ ಹುನ್ನಾರ ಅಥವಾ ಅದರ ಕೈವಾಡ ಏನಾದರೂ ಇದೆಯಾ ಅನ್ನೋ ಹಿನ್ನೆಲೆಯಲ್ಲಿ ಎನ್ಐಎ ಈಗ ತನಿಖೆಯನ್ನ ಚುರುಕುಗೊಳಿಸ್ತಾ ಇದೆ. ಆಲ್ರೆಡಿ ಅಲ್ಲಿನ ಲೋಕಲ್ ಸ್ಟೇಷನ್ ಅವರು ಏನೆಲ್ಲ ತನಿಖೆಯ ಮಾಹಿತಿಯನ್ನು ಇಲ್ಲಿ ತನಕ ಕಲೆ ಹಾಕಿದ್ದಾರೆ ಮತ್ತು ಅದನ್ನ ಕುರಿತಂತೆ ಎಲ್ಲ ಡೀಟೇಲ್ಸ್ನ ಕೂಡ ಕಲೆ ಹಾಕ್ತಾ ಇದೆ ಎನ್ಐಎ ಟೀಮ್. ಆಲ್ರೆಡಿ ಅಧಿಕೃತವಾಗಿ ಮಂಗಳೂರಿಗೆ ಬಂದು ತನಿಖೆಯನ್ನ ಆರಂಭ ಮಾಡಿದ್ದಾರೆ. suhas shetty ಕೊಲೆಯನ್ನು ಕೂಡ ಈಗ ಎನ್ಐಎಗೆ ಕೊಡಲಾಗಿದೆ. ಪ್ರವೀಣ್ ನೆಟ್ಟರು ಕೊಲೆಯನ್ನು ಕೂಡ ಎನ್ಐಎ ಒಂದು ತನಿಖೆಯನ್ನ ಮಾಡ್ತಾ ಇದೆ. ಈಗ ಆಲ್ರೆಡಿ ಅದರಲ್ಲಿ 50ರಿಂದ 60 ಜನ ಒಂದು ತನಿಖೆಯನ್ನ ಎದುರಿಸ್ತಾ ಇದ್ದಾರೆ. ಸ್ಟೇಷನ್ ಒಳಗಿದ, ಅದು ಜೈಲಿನ ಒಳಗಿದ್ದಾರೆ. ಇದರ ನಡುವಲ್ಲೇ ಸಾಲು ಸಾಲು ಸಾವುಗಳು ಕರಾವಳಿ ಭಾಗದಲ್ಲಿ ಆಯಿತು. ಅದು ಕೂಡ ಕೋಮಿಗೆ ಸಂಬಂಧಪಟ್ಟಂತೆ ಅಂತ ಆರೋಪ ಇದೆ. ಇದರ ನಡುವಲ್ಲೇ ಎನ್ಐಎ ಅಧಿಕೃತ ಎಂಟ್ರಿ ಕೊಟ್ಟು ತನಿಖೆಯನ್ನ ಆರಂಭ ಮಾಡಿದೆ.